ಯಾರ್ಯಾರು ಈ ಕಡಲೆಕಾಯಿ ಪರ್ಷಿ ಯಶಸ್ಸಿಗೆ ದುಡಿದಿದ್ದೀರಾ ಅವರೆಲ್ಲರಿಗೂ ಕೂಡ ನಮ್ಮ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದೋ ಜ್ಯೋತಿಯನ್ನ ಬೆಳಗಿಸಿ ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ. ಎಲ್ಲ ನಮ್ಮ ಗಣ್ಯಮಾನ್ಯರು ಕೂಡ ಅವರ ಜೊತೆಯಲ್ಲಿ ಕೈ ಜೋಡಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಜ್ಯೋತಿಯನ್ನ ಬೆಳಗಿಸ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ. ನಿಮ್ಮೆಲ್ಲರ ಚಪ್ಪಾಳೆಯ ನಾದ ಜೋರಾಗಿ ಬರಲಿ. ಇದು ಸಾಧಾರಣದ ದೀಪವಲ್ಲ, ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಮಾಡಬೇಕೆಂಬ ಉದ್ದೇಶ ಸಂಕಲ್ಪ ಇಟ್ಟುಕೊಂಡು ಬೆಳಗಿಸ್ತಾ ಇರ್ತಕ್ಕಂಥ ದೀಪ. ನಾವೆಲ್ಲ ಕೈ ಜೋಡಿಸಬೇಕು, ಸಹಕರಿಸಬೇಕು. ಈ ಬೆಂಗಳೂರಿನ ಬೇರೆ ರೀತಿಯಲ್ಲಿ, ವಿಶೇಷವಾದ ರೀತಿಯಲ್ಲಿ ನೋಡೋದಕ್ಕೆ ಸಾಧ್ಯ. A man with dedication, a man with determination. ಅದಕ್ಕೆ ನಾವು ಕೈ ಜೋಡಿಸೋಣ. Let us reinforce our solidarity by giving a big round of applause to all the guests on the dais. ನಮ್ಮ ಆಯುಕ್ತರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಮುಜರಾಯಿ ಇಲಾಖೆ ಇಬ್ಬರು ಸೇರಿ ಮಾಡಿರ್ತಕ್ಕಂಥ ಒಂದು ಕೆಲಸ. ಇದೀಗ ಅಲ್ಲಿ ಬಸವ ಮೂರ್ತಿಗೆ ಅಭಿಷೇಕವನ್ನು ಮಾಡೋದಕ್ಕೆ ಎಲ್ಲ ಸಜ್ಜಾಗಿದೆ ಸಮಯ. ಮಾಧ್ಯಮದವರು ದಯವಿಟ್ಟು ಅವರಿಗೆ ಅವಕಾಶ ಮಾಡಿಕೊಟ್ಟು, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಯಾರು ಗೊಂದಲ ಮಾಡಿಕೊಂಡು ವೇದಿಕೆ ಕಡೆ ಬರಬೇಡಿ. ಬಸವ ಮೂರ್ತಿಗೆ ನೋಡಿ, ಇದು ವಿಶೇಷ. ಬಸವ ಮೂರ್ತಿಗೆ ರೈತರು ಬೆಳೆದಂತ.